ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು Love Notes ಇರುತ್ತೆ. ಎಲ್ಲರ ಫೇವ್ರೆಟ್ ವಿಡಿಯೋ Love Notes ಅಂತ ಹೇಳ್ಬೋದು. ಸೊ ಫೈನಲಿ ಅಗೇನ್ ನನ್ನ ಲವ್ ನೋಟ್ಸ್ನ ತಗೊಂಡು ಬಂದಿದ್ದೀನಿ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಜಸ್ಟ್ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಆಪ್ಷನ್ ಆಗಿ ಕಾರ್ಡ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಆಪ್ಷನ್ ಅಲ್ಲಿ ಫೂಲ್ ಕಾರ್ಡ್ ಇದೆ ಅಂಡ್ ಸೆಕೆಂಡ್ ಆಪ್ಷನ್ ಅಲ್ಲಿ there is a star card. ಇವೆರಡು ಕಾರ್ಡ್ ಅಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಂಡು ರೀಡಿಂಗ್ನ ನೋಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಗೈಸ್, ಯಾರೆಲ್ಲ ಫುಲ್ ಕಾರ್ಡ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾ ಇದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So let's begin. Okay, positive ಆಗಿರಿ. Okay, I got two cards. ನಂಗೆ ಎಷ್ಟು ಕಾರ್ಡ್ಸ್ ಫೀಲ್ ಆಗುತ್ತೆ ಅಷ್ಟು ಕಾರ್ಡ್ಸ್ ನಾನು ತಗೊಳ್ತೀನಿ. Okay, so we are ready to see the cards. Okay, ನಿಮ್ಮ ಪಾರ್ಟ್ನರ್ ಏನು ಫೀಲ್ ಮಾಡ್ತಾರೆ ಅನ್ನೋದನ್ನ ಇವಾಗ ನೋಡೋಣ. So first message, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ನೀನು ನನ್ನ ಜೀವನದಲ್ಲಿ ಒಂದು ಜಾದೂಗಾರನಾಗಿ ಬಂದಿದ್ಯಾ, ಜಾದೂಗಾತಿಯಾಗಿ ಬಂದಿದ್ಯಾ, ಸೊ ಮ್ಯಾಜಿಕ್ ಮಾಡೋ ಹಾಗೆ ಬಂದಿದ್ಯಾ, ನೀನ್ ತೋರ್ಸ್ಕೊಟ್ಟಿದ್ಯಾ ಜೀವನ ಎಷ್ಟು ಸುಂದರವಾಗಿರತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿರತ್ತೆ. ಸೊ ಅವ್ರಿಗೆ ಅವ್ರ ಲೈಫಲ್ಲಿ ಏನಾದ್ರೂ ಒಂದು ವ್ಯಾಲ್ಯೂ ಗೊತ್ತಾಗಿದೆ, ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಲೈಫ್ ಎಷ್ಟು ಬ್ಯೂಟಿಫುಲ್, ಇದೆಲ್ಲ ನಿಮ್ಮಿಂದಾನೇ ಗೊತ್ತಾಗಿದೆ ನಿಮ್ಮ ಪಾರ್ಟ್ನರ್ಗೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಹೇಳ್ತಾ ಇದ್ರೆ, ನನ್ನ ಲೈಫಲ್ಲಿ ನೀನ್ ಬಂದು ಎಲ್ಲಾನು ಕೂಡ ಚೇಂಜ್ ಮಾಡಿದ್ಯಾ, ನನ್ನ ಗುಣಗಳಲ್ಲಾಗಿರ್ಬೋದು, ನನ್ನ the way of thinking ಎಲ್ಲಾನು ಕೂಡ ನೀನು ಬಂದ ಮೇಲೆ ಚೇಂಜ್ ಆಗಿದೆ. ಸೊ ಅದಕ್ಕೆ ಅವರು ಹೇಳ್ತಾ ಇದ್ರೆ ಮ್ಯಾಜಿಕ್ ಅಂತ. ಸೊ ಒಂದು ಮ್ಯಾಜಿಕ್ ಮಾಡೋ ಹಾಗೆ ಅವ್ರ ಲೈಫಿಗೆ ನೀವು ಹೋಗಿದ್ದೀರಾ, ನೀವು ಅವ್ರ ಲೈಫಲ್ಲಿ ಹೋದ್ಮೇಲೆ ಅವ್ರ ಲೈಫಲ್ಲಿ ಎಲ್ಲ ಒಳ್ಳೇದೇ ಆಗಿದೆ ಅಂಡ್ ಎಲ್ಲ ಒಂದು ವ್ಯಾಲ್ಯೂಸ್ ಅವ್ರಿಗೆ ಗೊತ್ತಾಗಿದೆ ಅಂದ್ರೆ ಅದು ನಿಮ್ಮ ಪಾರ್ಟ್ನರ್ಗೆ ನಿಮ್ಮಿಂದ ಮಾತ್ರ ಅಂತ ಹೇಳ್ಬೋದು. Okay, next, Wow, "Only you can give me that feeling" ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ಅವ್ರ ಲೈಫಲ್ಲಿ ಅವರು ಯಾರನ್ನಾದ್ರೂ ಇಷ್ಟ ಪಡ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್ನ ಅಂದ್ರೆ ಅದು ನೀವು ಮಾತ್ರ ಅಂತಾನೆ ಹೇಳ್ತೀನಿ. ಸೊ ಟು ಬಿ ಫ್ರಾಂಕ್, ಈ ಒಂದು ವ್ಯಕ್ತಿ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ನಂಬಲ್ಲ, ಅಷ್ಟು ಸುಲಭವಾಗಿ ಪ್ರೀತಿ ಮಾಡಲ್ಲ ಅಂಡ್ ಅಷ್ಟು ಸುಲಭವಾಗಿ ಕಮಿಟ್ಮೆಂಟ್ ಕೊಡಲ್ಲ. ಅವರು ನಿಮ್ಗೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಅವ್ರ ಲೈಫಲ್ಲಿ ನೀವು ಒಬ್ಬರೇ ಇದ್ದೀರಾ. ಅಂಡ್ ಅದ್ರ ಜೊತೆಗೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಯಾರು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ರಿಯಲ್ ಪ್ರೀತಿ ಮಾಡ್ತಾರೆ, ಯಾರು ಫೇಕ್ ಪ್ರೀತಿ ಮಾಡ್ತಾರೆ, ಅಥವಾ ಯಾರು ನನ್ನ ಮುಂದೆ ನಾಟಕ ಮಾಡ್ತಾ ಇದಾರೆ, ಎಲ್ಲ ನಿಮ್ಮ ವ್ಯಕ್ತಿಗೆ ಗೊತ್ತಾಗತ್ತೆ. ಸೊ ನಿಮ್ಮ ಒಂದು ಫೀಲಿಂಗ್ ತುಂಬಾ ಜೆನ್ಯೂನ್ ಆಗ ಅನ್ಸುತ್ತೆ, ತುಂಬಾ ಆನೆಸ್ಟಿ ಆಗಿದ್ದಾರೆ, ಇದ್ದೀವಿ ಅಂದ್ರೆ ಆನೆಸ್ಟಿ ಆಗಿದ್ದಾರೆ ನನ್ನ ಪಾರ್ಟ್ನರ್ ಅನ್ನೋದು ನಿಮಗೆ ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗತ್ತೆ. ಸೊ ಅದು ಕೇಳ್ತಾ ಇದ್ದಾರೆ, ನನ್ನ ಯಾರಾದ್ರೂ ಪ್ರೀತಿ ಮಾಡ್ತಿದಾರೆ, ಆ ಒಂದು ಪ್ರೀತಿ ನನಗೆ ಸಿಗ್ತಾ ಇದೆ ಅಂತ ಅಂದ್ರೆ ಅದು ನಿನ್ನಿಂದ ಮಾತ್ರ ಸಿಗ್ತಾ ಇದೆ, ಇದು ಬರ್ತಾ ಇದೆ. Okay, next, "I don't know where my life is going, but I hope I get there with you." So ನನ್ಗೆ ಗೊತ್ತಿಲ್ಲ ನನ್ನ ಜೀವನ ಯಾವ ಥರ ಹೋಗ್ತಾ ಇದೆ, ಹೇಗೆ ಹೋಗ್ತಾ ಇದೆ ಅಂತ, ಬಟ್ ನನಗೆ ತುಂಬಾನೇ ನಂಬಿಕೆ ಇದೆ, ಭರವಸೆ ಇದೆ. ನನ್ನ ಜೀವನ ಎಷ್ಟೇ ಒಂದು ಕಷ್ಟದಲ್ಲಿರಲಿ, ಸುಖದಲ್ಲಿರಲಿ, ಅಥವಾ ಹೇಗೆ ಹೋಗ್ಲಿ ನನ್ನ ಜೀವನ, ನನ್ನ ಜೀವನದಲ್ಲಿ ನೀನು ನನ್ನ ಜೊತೆಗಿರ್ತೀಯ, ನನ್ನ ಜೊತೆಗೆ ಹೆಜ್ಜೆ ಹಾಕ್ತೀಯ ಅನ್ನೋ ಒಂದು ನಂಬಿಕೆ ನನಗೆ ತುಂಬಾ ಇದೆ ನಿನ್ನ ಮೇಲೆ ಅನ್ನೋದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, next, "I can't wait to spend the rest of my life with you" ಅಂತ ಬರ್ತಾ ಇದೆ. ಸೊ ನಾನು ಇನ್ನೂ ಕಾಯೋದಕ್ಕಾಗಲ್ಲ ನನ್ನ ಜೀವನದಲ್ಲಿ ಯಾವಾಗ ನಿನ್ನ ಲೈಫಲ್ಲಿ ಬಂದು ನನ್ನೊಟ್ಟಿಗೆ ಜೀವನವನ್ನ ಹೇಗೆ ನಡೆಸ್ತೀವಿ, ನಮ್ಮ ಲೈಫ್ನ ಹೇಗೆ ಸುಂದರವಾಗಿ ಮಾಡ್ಕೋತೀವಿ ಆ್ಯಂಡ್ ಫ್ಯೂಚರಲ್ಲಿ ಯಾವಾಗ ನಾವು ಹೇಗಿರ್ತೀವಿ ಅನ್ನೋದು ಇದೆಲ್ಲನೂ ಕೂಡ ಆಸೆ ಪಡ್ತಾ ಇದ್ದಾರೆ. ಆ್ಯಂಡ್ ಅಷ್ಟು ಬೇಗ ಲೈಕ್ ಏನೋ ಯಾವ ಥರ ಇದ್ದಾರೆ ಅಂತಂದ್ರೆ ಅಂದ್ರೆ ಅವ್ರಿಗೆ ತುಂಬಾ ಆಸೆಗಳಿದೆ, ನಿಮ್ಮ ಜೊತೆಗೆ ಯಾವ ತರ ಲೈಫ್ನ ಲೀಡ್ ಮಾಡ್ತೀನಿ ಅಂಡ್ ಇನ್ನೂ ನನ್ನ ಕೈಯಲ್ಲಿ ಕಾಯಕ್ಕಾಗಲ್ಲ, ಯಾವಾಗ ನಾವಿಬ್ರು ಒಂದಾಗ್ತೀವಿ, ಈ ತರ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. Okay, next, "I never loved anybody the way I love you" ಅಂತ ಬರ್ತಾ ಇದೆ. ಅವ್ರು ಯಾರು ನಿಮ್ಮಷ್ಟು ಅವ್ರು ಯಾರನ್ನೂ ಇಷ್ಟಪಟ್ಟಿಲ್ಲ. ಸೊ ಹೇಳ್ತಾ ಇದ್ದಾರೆ, ನಿನ್ನನ್ನ ನಾನೇನು ಇಷ್ಟಪಡ್ತಾ ಇದ್ದೀನಿ, ನಿನ್ನನ್ನ ನಾನೇನು ಲವ್ ಮಾಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ, ನಿನ್ ಥರ ನನ್ನ ಲೈಫಲ್ಲಿ ಬೇರೆ ಯಾರನ್ನೂ ಕೂಡ ನಾನು ಇಷ್ಟಪಟ್ಟಿಲ್ಲ. ಸೊ ನಾನು ಇಷ್ಟಪಟ್ಟಿದ್ದು, ನಾನು ನಿನ್ನ ಪ್ರೀತಿ ಮಾಡ್ತಾ ಇರೋದು ಎಲ್ಲಾನು ನೀನೇ, ನಿನಗೋಸ್ಕರ. ಆ್ಯಂಡ್ ಯಾರು ನನ್ನ ಲೈಫಲ್ಲಿ ಬೇರೆಯವ್ರು ಇಲ್ಲ. ಸೊ ನಿನ್ ಥರ ನಾನು ಯಾರನ್ನೂ ಹಚ್ಕೊಂಡಿಲ್ಲ, ಪ್ರೀತಿ ಮಾಡಿಲ್ಲ. ಆನೆಸ್ಟಾಗಿ ಹೇಳ್ಬೇಕು ಅಂದ್ರೆ ನಾನು ನಿನ್ನನ್ನೇನು ಇಷ್ಟಪಡ್ತಾ ಇದ್ದೀನಿ, ಆ ಒಂದು ಪ್ರೀತಿ ನಿನಗೆ ಮಾತ್ರ ಸಿಗ್ತಾ ಇದೆ. ಅದು ನನ್ನ ಲೈಫಲ್ಲಿ ಬೇರೆ ಯಾರಿಗೂ ಕೊಡ್ತಾ ಇಲ್ಲ ಇಂಪಾರ್ಟೆನ್ಸ್, ಈ ಥರ ಬರ್ತಾ ಇದೆ. Wow. Okay, so next, I need you like a heart needs a beat. Wow. <laughs> So ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್, ನನ್ನ ಜೀವನದಲ್ಲಿ ನೀನು ಹೇಗಿರ್ಬೇಕು ಅಂದ್ರೆ ಹೃದಯದ ಬಡಿತ ತರ ಇರಬೇಕು. ಸೊ ಹೇಗೆ ಹೃದಯದ ಬಡಿತ ಇಲ್ವೋ, ಬಡಿತಕ್ಕೆ ಹೇಗೆ ಹೃದಯ ಬೇಕೋ, ನನ್ನ ಜೀವನದಲ್ಲಿ ನೀನು ಹಾಗೆ ಇರಬೇಕು. ಸೊ ಬಡಿತ ಇಲ್ದಿರೋ ಹೃದಯಕ್ಕೆ ಹೇಗೆ ಜೀವನದಲ್ಲಿ ಒಂದು ಪ್ರಾಮುಖ್ಯತೆ ಇಲ್ವೋ, ನೀನ್ ಇಲ್ದಿರೋ ಅಂತ ಜೀವನ ನನಗೆ ಬೇಡ. ಸೊ ನೀನ್ ನನ್ನ ಜೀವನದಲ್ಲಿ ನನ್ನ ಒಂದು ಹೃದಯಕ್ಕೆ ನೀನು ಬಡಿತ ಆಗ್ಬೇಕು, ಇದು ಹೇಳ್ತಾ ಇದ್ದಾರೆ. Beautiful. <laughs> So last and final message, being in love with you makes every morning worth getting up for you ಅಂತ ಬರ್ತಾ ಇದೆ. ಪ್ರತಿದಿನ ನಿನಗೋಸ್ಕರ ನಾನೇನ್ ಬೆಳಗ್ಗೆ ಎದ್ದೇಳ್ತಾ ಇದ್ದೀನಿ, ನಿನಗೋಸ್ಕರ ನಾನೇನ್ ನನ್ನ ಲೈಫ್ನ ಡೆಡಿಕೇಟ್ ಮಾಡಿದ್ದೀನಿ, ಅದೆಲ್ಲೋ ಒಂದ್ ಕಡೆ ಈ ಒಂದು ಪ್ರೀತಿಗೆ, ಒಂದು ವ್ಯಕ್ತಿಗೆ ನಾನೇನ್ ಮಾಡ್ತಾ ಇದ್ದೀನಿ, ಅದೆಲ್ಲದಕ್ಕೂ ಬೆಲೆ ಇದೆ ಅಂತ ನನಗೆ ಫೀಲ್ ಆಗ್ತಾ ಇದೆ. So definitely I am wondering, ನನ್ನ ಪ್ರೀತಿಗೆ ಡೆಫಿನೆಟ್ಲಿ ಬೆಲೆ ಇದೆ ನನ್ನ ಪಾರ್ಟ್ನರ್ ಇಂದ. ನಾನೇನಿವತ್ತು ನನ್ನ ಪಾರ್ಟ್ನರ್ಗೋಸ್ಕರ ಲೈಫ್ನ ಲೀಡ್ ಮಾಡ್ತಾ ಇದ್ದೀನಿ, ಅದೆಲ್ಲೋ ಒಂದ್ ಕಡೆ ತುಂಬಾನೇ ಒಳ್ಳೆ ಚಾಯ್ಸ್, ಒಳ್ಳೆ ಆಕ್ಷನ್ ತಗೊಂಡಿದ್ದೀನಿ, ಒಂದೊಳ್ಳೆ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅನ್ನೋ ಒಂದು ಹೆಮ್ಮೆ ನನಗಿದೆ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, God bless you guys. ಯಾರೆಲ್ಲ ಸ್ಟಾರ್ ಕಾರ್ಡ್ನ ಚೂಸ್ ಮಾಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ಒಂದು ಅಭಿಪ್ರಾಯವಿದೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ, ಏನು ಥಿಂಕ್ ಮಾಡ್ತಾರೆ ಅನ್ನೋದನ್ನ. ಸೊ ಫಸ್ಟ್ ಮೆಸೇಜ್ನ ಓಪನ್ ಮಾಡೋಣ. So first message, wow, <laughs> I am very lucky to call you that you are mine ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ತುಂಬಾನೇ ಅದೃಷ್ಟ ಮಾಡಿದ್ದಾರೆ ನಿಮ್ಮಂತ ಒಂದು ಪಾರ್ಟ್ನರ್ನ ಪಡೆಯೋದಕ್ಕೆ ಅನ್ನೋದು ಈ ಒಂದು ವ್ಯಕ್ತಿಯ ಮನಸ್ಸಲ್ಲಿದೆ ಅಂತ ಹೇಳ್ಬೋದು. ಅವರು ನಿಮ್ಮ ಹತ್ರ ಶೇರ್ ಮಾಡದೇ ಇರ್ಬೋದು, ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದ್ಮೇಲೆ ನನ್ಗೆಲ್ಲಾನು ಕೂಡ ಒಳ್ಳೇದಾಗಿದೆ, ಲಕ್ ತಂದು ಕೊಟ್ಟಿದ್ದಾರೆ ಅಂತ ಅವ್ರು ನಿಮ್ಮ ಹತ್ರ ಹೇಳ್ದೇ ಇರ್ಬೋದು. ಬಟ್ ಅವ್ರಿಗೆ ಮನಸ್ಸಿನಲ್ಲಿದೆ, ಲೈಕ್ ನನ್ನ ಲೈಫಲ್ಲಿ ನನ್ನ ಪಾರ್ಟ್ನರ್ ಬಂದ್ಮೇಲೆ ಒಂದು ಅದೃಷ್ಟ ತಂದಿದ್ದಾರೆ, ನಾನು ಅದೃಷ್ಟ ಮಾಡೀನಿ ಇಂಥ ಒಳ್ಳೆ ಗುಣ ಇರುವಂತ ಪಾರ್ಟ್ನರ್ನ ಪಡ್ಕೊಳ್ಳೋದಿಕ್ಕೆ ಅಂಡ್ ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ನ ನನಗ್ ಸಿಕ್ಕಿರೋದಕ್ಕೆ ನಾನು ತುಂಬಾನೇ ಹೆಮ್ಮೆ ಪಡ್ತೀನಿ. And in the same way ನಾನು ತುಂಬಾ ಅದೃಷ್ಟ ಮಾಡಿದೀನಿ ಇಂಥ ಒಳ್ಳೆ ವ್ಯಕ್ತಿ ನನ್ನ ಕೈ ಹಿಡಿತಾ ಇರೋದಕ್ಕೆ. ತುಂಬಾನೇ ಪ್ರೌಡ್ ಫೀಲ್ ಮಾಡ್ತಾರೆ, ತುಂಬಾ ಲಕ್ಕಿ ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ತುಂಬಾ ಅದೃಷ್ಟನ ತಂದ್ಕೊಟ್ಟಿದ್ದೀರಾ, ಇದು ಕೂಡ ನಿಮ್ಮ ಪಾರ್ಟ್ನರ್ಗೆ ಫೀಲ್ ಇದೆ. Okay, next, I am wearing the smile you gave me ಅಂತ ಬರ್ತಾ ಇದೆ. ಇವತ್ತು ನಾನು ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ನನ್ನ ಜೀವನದಲ್ಲಿ ಅಂತ ಅಂದ್ರೆ ಅದು ಎಲ್ಲವೂ ಕೂಡ ನಿನ್ನಿಂದ. ಸೊ ನೀನು ನನಗೆ ನಗುದನ್ನ ಹೇಳ್ಕೊಟ್ಟಿದ್ಯಾ, ನಗುನ ತರ್ಸ್ಕೊಟ್ಟಿದ್ಯಾ. ಸೊ ನೀನ್ ಇವತ್ತು ನನ್ನ ನಗುಗೆ ಕಾರಣ ಆಗಿದ್ಯಾ. ಸೊ ಅದಕ್ಕೆ ನಾನು ಯಾವಾಗ್ಲೂ ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ತಾ ಇಲ್ಲ ಅಂದ್ರೆ ಅದು ನಿನ್ನಿಂದ, ನಿನಗೋಸ್ಕರ ಅಂತ ಹೇಳ್ತಿದ್ದಾರೆ. Okay, very beautiful <laughs> actually. Okay, next, Wow. <laughs> Okay. God is keeping me alive, but you are keeping me in love. So ಹೇಳ್ತಿದ್ದಾರೆ, ದೇವರು ನನಗೆ ಒಂದು ಜೀವನ ಕೊಟ್ಟಿದ್ದಾರೆ, ಜೀವ ಕೊಟ್ಟಿದ್ದಾರೆ, ಆದರೆ ಆ ಒಂದು ಜೀವನಕ್ಕೆ, ಜೀವಕ್ಕೆ ನೀನು ಪ್ರೀತಿನ ಕೊಟ್ಟಿದ್ಯಾ ಅಂತ. ಸೊ ನಿಮ್ಮ ಪ್ರೀತಿನ, ನಿಮ್ಮ ಅಪಿಯರೆನ್ಸ್ನ ಅವರು ದೇವರಿಗೆ ಹೋಲಿಸ್ತಾ ಇದ್ದಾರೆ. ಸೊ ದೇವರು ನನಗೆ ಲೈಫ್ ಕೊಟ್ಟಿದ್ದಾರೆ, ಜನ್ಮ ಕೊಟ್ಟಿದ್ದಾರೆ, ಆದ್ರೆ ಆ ಒಂದು ಜನ್ಮ ಕಳೆಯೋವರೆಗೂ ನೀನು ನನಗೆ ಪ್ರೀತಿ ಕೊಟ್ಟಿದ್ಯಾ, ಪ್ರೀತಿನ ಕೊಡ್ತೀಯಾ. ಸೊ ಇದ್ರ ಮೇಲೆ ನಾನು ಯಾವ್ದೂ ಕೂಡ ಕ್ರೆಡಿಟ್ಸ್ನ ಹೇಳಕ್ಕಾಗಲ್ಲ. ನೀನು ತುಂಬಾನೇ ದೊಡ್ಡವರು ನನ್ನ ಒಂದು ಲೈಫಲ್ಲಿ ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ಯೋಚನೆಗಳಿದೆ. Okay, next. Meeting you was the best thing that ever happened to me in my life and I am forever thankful to the universe for that ಅಂತ ಬರ್ತಾ ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಏನ್ ಭೇಟಿ ಮಾಡಿದ್ದಾರೆ, ಆ ಒಂದು ಭೇಟಿ ಮಾಡಿದಂತ ಆ ಒಂದು ಕ್ಷಣಕ್ಕೆ, ಆ ಒಂದು ಡೆಸ್ಟಿನಿಗೆ, ಆ ಒಂದು ವಿಧಿಗೆ ನಾನು ತುಂಬಾ ಕೃತಜ್ಞತೆನ ಹೇಳ್ಬೇಕು. ಅವತ್ತು ನಾನು ನಿನ್ನನ್ನ ಮೀಟ್ ಮಾಡಿರ್ಲಿಲ್ಲ ಅಂತ ಅಂದಿದ್ರೆ ನನ್ನ ಜೀವನದಲ್ಲಿ ನೀನ್ ನನ್ಗೆ ಸಿಗ್ತಾ ಇರ್ಲಿಲ್ಲ. ಇವತ್ತು ನನ್ನ ಜೀವನದಲ್ಲಿ ನೀನ್ ಸಿಕ್ಕಿದ್ಯಾ, ನಿನ್ನ ಜೊತೆಗೆ ನನ್ಗೆ ಪ್ರೀತಿ ಆಗಿದೆ ಅಂದ್ರೆ ಆ ಒಂದು ವಿಧಿಯಿಂದ, ಆ ಒಂದು ಬ್ರಹ್ಮಾಂಡದಿಂದ, ಆ ಒಂದು ಡೆಸ್ಟಿನಿಯಿಂದ. ಸೊ ಅದಕ್ಕೆ ನಾನು ಇಡೀ ಡೆಸ್ಟಿನಿಗೆ, ಇಡೀ ಬ್ರಹ್ಮಾಂಡಕ್ಕೆ thank ಯುನ ಹೇಳ್ಬೇಕು. ಅಂಡ್ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ ನಮ್ಮಿಬ್ರನ್ನ ಭೇಟಿ ಮಾಡಿಸಿದಂತ ಆ ಒಂದು ವಿಧಿಗೆ thank you ಅಂತ ಹೇಳ್ತಿದ್ದಾರೆ. Okay, next. You may hold my hand for a while, but you hold my heart forever ಅಂತ ಬರ್ತಾ ಇದೆ. ಸೊ ನೀನು ನನ್ನ ಕೈನ ಕೆಲವೊಂದು ಕ್ಷಣ ಇಟ್ಕೊಳ್ಬೋದು, ಆದರೆ ನಿನ್ನ ನೆನಪುಗಳು, ನಿನ್ನ ಪ್ರೀತಿ ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ನಾನು ಜೀವ ಇರೋವರೆಗೂ ಶಾಶ್ವತವಾಗಿ ನನ್ನ ಜೊತೆಗೆ ಇರುತ್ತೆ. ಅದರಲ್ಲಿ ಯಾವುದೇ ರೀತಿ ಡೌಟೇ ಬೇಡ. ಈ ರೀತಿನಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಇವತ್ತು ನಿಮ್ಮ ವ್ಯಕ್ತಿ ಕೈನ ಒಂದು ಕೆಲವೊಂದು ನಿಮಿಷ ಇಟ್ಕೊಳ್ಬೋದು, ಆದರೆ ಅವರ ನೆನಪುಗಳು, ನಿಮ್ಮ ನೆನಪುಗಳು ಅವರ ಹೃದಯದಲ್ಲಿ ಶಾಶ್ವತವಾಗಿ ಇರುತ್ತೆ ಅನ್ನೋದು ಹೇಳ್ತಿದ್ದಾರೆ. Okay, beautiful. Wow, <laughs> my favourite place is inside your hug ಅಂತ ಬರ್ತಾ ಇದೆ. ಸೊ ಈ ಒಂದು ಮೊಮೆಂಟ್ ಅಲ್ಲಿ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇರ್ಬೋದು, ನನ್ನ ಪಾರ್ಟ್ನರ್ನ ನಾನು ಹಗ್ ಮಾಡಬೇಕು, ತಬ್ಕೊಳ್ಬೇಕು, ಆ್ಯಂಡ್ ಅವರು ಹಗ್ ಮಾಡಿದಾಗ ಅವ್ರಿಗೆ ತುಂಬಾ ಖುಷಿ ಆಗತ್ತೆ ಆ್ಯಂಡ್ ತುಂಬಾನೇ ಒಂದು ಫೀಲ್ ಬರುತ್ತೆ. ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಅವರ ತೋಳಲ್ಲಿ ನಾನಿದ್ರೆ ನಾನು ತುಂಬಾನೇ ಫೇವ್ರೆಟ್ ಆಗಿ ಆ ಒಂದು ಪ್ಲೇಸ್, ಆ ಒಂದು ವಾಮ್ತ್ ನಂಗೆ ಸಿಗತ್ತೆ. ಈ ಒಂದು ಮೊಮೆಂಟಲ್ಲಿ ಅವ್ರಿಗೆ ಫೀಲ್ ಆಗ್ತಾ ಇರ್ಬೋದು, ನಾನು ನನ್ನ ಪಾರ್ಟ್ನರ್ನ ಹಗ್ ಮಾಡಬೇಕು ಅಂತ. ಸೊ ಹೇಳ್ತಿದ್ದಾರೆ. Okay, wow, last and final message. Finally, you are my true love, my soulmate, my everything ಅಂತ ಬರ್ತಾ ಇದೆ. ನನ್ನ ಜೀವನದಲ್ಲಿ ಯಾರಾದ್ರೂ ಮೇಲೆ ನಿಜವಾದ ಪ್ರೀತಿ ಆಗಿದೆ, ಟ್ರೂ ಲವ್ ಆಗಿದೆ ಅಂದ್ರೆ ಅದು ನಿನ್ ಮೇಲೆ ಆಗಿದೆ. ನನ್ನ ಇಡೀ ಸರ್ವಸ್ವ, ನನ್ನ ಇಡೀ ಜೀವನ, ನನ್ನ ಲೈಫ್ ಎಲ್ಲವೂ ಕೂಡ ನೀನೇ. ಸೊ I think ಈ ಒಂದು ವ್ಯಕ್ತಿ ತುಂಬಾನೇ ಟ್ರೂ ಆಗಿ ಲವ್ ಮಾಡ್ತಾ ಇದ್ದಾರೆ, ಟ್ರೂ ಆಗಿದ್ದಾರೆ ಅಂತ ಹೇಳ್ತಾ God bless you and take care, guys.